ನಮಸ್ಕಾರ ಗೆಳೆಯರೆ, ನಾವೀಗ ನಮ್ಮ ಓಣಿಯ ಗಣಪತಿಯ ಒಂದು ಆವರಣದಲ್ಲಿ Day 1 ಅಂದರೆ ಎರಡನೇ ದಿನ ಆಟಗಳನ್ನು ನಡೆಸಲಾಯಿತು. ಬಾಲಕ ಬಾಲಕಿಯರಿಗಾಗಿ ರನ್ನಿಂಗ್ ಸ್ಪರ್ಧೆ ಮತ್ತು ಲಿಂಬು ಚಮಚ ಸ್ಪರ್ಧೆ, ಅದರ ವಿಡಿಯೋನ ನೋಡೋಣ ಬನ್ನಿ.
ಬಳತ್ ಬಳತ್ ಬಳತ್. ಏ ಬಳತ್ ಬಾ.
ಮೂರ ಮಂದಿ ಕಳ್ಸ್ರಿ, ಮೂರ ಮಂದಿ ಕಳ್ಸ್ರಿ.
ನಡಿ, ಮುಗೀತ್ ನಡಿ. ಇದು ಎರಡು ರೌಂಡ. ಏ, ಇದು ಎರಡು ರೌಂಡ, ಎರಡು ರೌಂಡ.
ಶಿವಣ್ಣ, ಸ್ವಲ್ಪ ದೊಡ್ಡ ದೊಡ್ಡ ಹೊಡ್ಕೊಂಡ್ ಬಾ ಅಣ್ಣ. ಶಿವಣ್ಣ, ಸ್ವಲ್ಪ ದೊಡ್ಡ ದೊಡ್ಡ ಹೊಡ್ಕೊಂಡ್ ಬಾ ಅಣ್ಣ.
ಹೈ ಹೈ ಅನ್ನ.
ಹಲೇ ಹಲೇ ಹೇ.
ಹಗರ್ ಬರ್ರಿ, ಹಗರ್ ಬರ್ರಿ, ಹಗರ್ ಬರ್ರಿ. ಎಮ್ಮಿ ಹಿಂದೆ ಬರ್ರಿ, ನಡೀತೈತಿ, ಹಗರ್ ಬರ್ರಿ. ಉಳ್ದವ್ರ ಮೂರು ಮಂದಿ ಉಳ್ದಾರ ಅಲ್ಲಿ. ಏ, ಇಲ್ಲೇನಿಲ್ಲ, ಅಲ್ಲೇನಿಲ್ಲ, ಅಲ್ಲೇನಿಲ್ಲ.
ಗೊಂಜಾಳವ್ರ ಮನಿ ಬಸವಣ್ಣ ಗುಡಿಗೆ ನಮಸ್ಕಾರ ಮಾಡಿ ಏಳು ಮಕ್ಕಳ ತಾಯಿ ಗುಡಿಗೆ ಹೋಗಿ ಇಲ್ಲಿ ಬರ್ರಿ.
ರೆಡಿ ರೆಡಿ ಅಂತ ಬಿಡ.
ರೆಡಿ.
ಹೆಂಗಾರ ಬರ್ತಾರ ಮಾರ.
ಇಲ್ಲಿ ಬಂದ ಬಿಡ, ಹಿಂಗಾಸಿ ಬರೋಣ ಅಷ್ಟೇ. ಹೊಳ್ಳಿ ಬರ್ಬಾರ್ದು ನೋಡು ಮತ್ತೆ ಇಲ್ಲೇ. ಅಲ್ಲಿ ನಿಲ್ಬೇಕ ಕೋಟಿ ಗೊಬ್ಬರ ಅಲ್ಲೇ ಚೆಕ್ ಮಾಡಕ ಕೋಟಿಗೆ ಹೋಗಿ ನಿಲ್ಬೇಕ, ಯಾಕಂದ್ರೆ ಈ ಉಲ್ಟಾ ಬರ್ಬಾರ್ದು ಅವ್ರು ಹೊಳ್ಳಿ ಇಲ್ಲಿ.
ಹೌದೌದು, ಒಬ್ರು ನಿಲ್ರಿ ಅಲ್ಲಿ.
ಒಬ್ರ ಹಿಂಗ ಆಸೆ ಅಂಕಲ್ ಮಾಡದಂತೆ ಕಾಸು ಬರ್ತಾರಿಲ್ಲ ನೋಡ್ರಿ ಒಟ್ಟ.
ಓಕೆ.
ಹಾ, ಕೂಡ್ ಕಡೆ ನಿಲ್ರಿ ಸಾಕ, ಈ ಕಡೆ ಅಂತ ಬರ್.
ಎರಡನೇ ದಿನದ ಸಮಾರಂಭದಲ್ಲಿ ಹುಡುಗರಿಗೆ ಆಟ ಮಾಡಿಸಲು ನೋಡಿದ್ರಿ.
ಒಂದೇ ಮಿನಿಟ್, ಒಂದ್ ತಮ್ಮಣ್ಣ, ಅಲ್ಲೇ ಕೂಡ್ ಕಡೆ ನಿಲ್ಲ, ಈ ಕಡೆ ಹೋಗ್ಬೇಕಾದ್ರೆ ಹಿಂಗ ಹಾಸಿ ಬರ್ಬೇಕ.
ಹಾಗೆ ಈಗ ಹೋದ ವರ್ಷ ಅಂದರೆ 2023ನೇ ಇಸ್ವಿಯಲ್ಲಿ ಮಹಾದಾನಿಗಳಾಗಿದ್ರಲ್ಲ, ಅವ್ರ ಫೋಟೋ ಇದಾವೆ ನೋಡ್ರಿ.
ಇಲ್ಲಿ ಎಲ್ಲಿ ಹಾಸಿ ಬಂದ್ ನಮ್ಗೆ ಗೊತ್ತಾಗತ್ತೆ.
ಅವ್ರು ಯಾರ್ಯಾರು 2501 ರೂಪಾಯಿ ಕೊಟ್ಟಿದ್ರಲ್ಲ, ಅವರೆಲ್ಲ ಫೋಟೋನ ಹಾಕಿದ್ದಾರೆ. ಓಕೆ, ಧನ್ಯವಾದಗಳು ಎಲ್ಲರಿಗೂ.